ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನೋಡಿ, ಬೇಬಿ ಕುಚ್ಚು ನೀಡಲ್ಗೆ ಐವತ್ತು ಎಳೆ ಐವತ್ತು ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಸೈಡ್ ಐವತ್ತು ಎಳೆ ಬರುತ್ತೆ. ಅಲ್ಲಿಗೆ ಎರಡು ಸೈಡ್ ಸೇರಿಸ್ಕೊಂಡ್ರೆ ಅಲ್ಲಿಗೆ ಎರಡು ಸೈಡ್ ಸೇರಿಸ್ಕೊಂಡ್ರೆ ನಮಗೆ ಹಂಡ್ರೆಡ್ ಎಳೆ ಆಗುತ್ತೆ. ಈ ಥರ ನಾನಿಲ್ಲಿ ಎರಡು ಕುಚ್ಚು ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಈಗ ಡಿಸೈನ್ನ ಯಾವ ರೀತಿ ಮಾಡೋದು ಅಂತನ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಒಂದು ಕುಚ್ಚನ್ನು ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕ್ರೋಶ ನೀಡಲಿಂದ ನೋಡಿ ಈ ರೀತಿ ಹೋಲ್ನ ಮಾಡ್ಕೋತೀನಿ. ಇದೇ ಥರ ನಾವು ಒಂದು ಇಂಚ್ ಗ್ಯಾಪಲ್ಲಿ ಹೋಲ್ಗಳನ್ನ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ರೀತಿ ನಾವು ಹೋಲ್ ಮಾಡ್ಕೊಳ್ಳೋದ್ರಿಂದ ನಾವು ಬೇಗ ಡಿಸೈನ್ ಕಂಪ್ಲೀಟ್ ಮಾಡ್ಕೋಬೋದು. ಹಾಗೆಯೇ ಕೈಗಳು ಕೂಡ ಪೇಯ್ನ್ ಬರೋದಿಲ್ಲ ನಮಗೆ. ನೀಡಲ್ ಚುಚ್ಚಿ ಚುಚ್ಚಿ ಇಲ್ಲಾಂದರೆ ಕೈಯೆಲ್ಲ ಒಂಥರ ಪೇಯ್ನ್ ಬಂದುಬಿಡುತ್ತೆ. ಸೊ ಅದು ಕೂಡ ನಮಗೆ ಅವಾಯ್ಡ್ ಆಗುತ್ತೆ. ಸ್ನೇಹಿತರೆ, ಇಲ್ಲೇನು ನಾವು ಹೋಲ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಇವಾಗ ಈ ಹೋಲ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ತೊಗೊಂಡು ಆಚೆ ಬರ್ತೀನಿ. ನೋಡಿ, ಹಿಂಗೆ ಇದೇ ಥರ ಎರಡು ಬೀಡ್ಸ್ಗಳನ್ನು ನಾವು ಸಾರಿ ಎರಡು ಥ್ರೆಡ್ಗಳನ್ನು ಈ ಗ್ಯಾಪಿಂದ ಥ್ರೆಡ್ನ ಆಚೆ ತೊಗೊಂಬರ್ಬೇಕಾಗುತ್ತೆ. ಸೇಮ್ ಲೆಂತಲ್ಲಿ ನೋಡಿ ಇಷ್ಟು ಎರಡು ಥ್ರೆಡ್ಡನ್ನು ಸಮವಾಗಿ ಬಿಟ್ಕೊಂಡು ಈ ರೀತಿ ತೊಗೊಂಬರ್ಬೇಕು. ಈಗೇನು ಮಾಡಬೇಕು ಅಂದರೆ ಈ ಎರಡು ಸೇರಿಸಿ ನಾನಿಲ್ಲಿ ಒಂದು ರಿಂಗ್ ಬೀಡನ್ನ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ನೀಡಲ ನೀಡಲಿಂದ ಬೇಕಾದರೂ ಹಾಕೋಬೋದು, ಇಲ್ಲ ಇಲ್ಲಿ ಗಮ್ ಹಾಕಿಬಿಟ್ಟು ತುದಿಲಿ ಗಮ್ ಹಾಕಿ ಹಾಕೋತಾರಲ್ವ, ಆ ರೀತಿ ಬೇಕಾದ್ರೂ ಹಾಕೋಬೋದು. ನನಗೆ ಜಾಸ್ತಿ ಇದೇ ಥರ ಮಾಡಿ ಅಭ್ಯಾಸ ಸ್ನೇಹಿತರೆ, ಸೊ ಹಾಗಾಗಿ ನಾನು ಇದೇ ಮೆಥಡ್ನೇ ಫಾಲೋ ಮಾಡ್ಕೋತೀನಿ. ನೋಡಿ, ಈ ರೀತಿ ನಮಗೆ ಕುಚ್ಚು ಲೆಂತ್ ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ಇಲ್ಲಿ ನಾವು ಈ ಥರ ಕುಚ್ಚನ್ನು ಹಾಕೋಬೇಕು. ನೋಡಿ, ಎರಡು ಥ್ರೆಡ್ಗಳನ್ನ ಸೇರಿಸಿ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನಾವು ಕುಚ್ಚನ್ನು ಗಂಟನ್ನು ಹಾಕ್ಕೋಬೇಕಾಗತ್ತೆ. ನಾನು ಮಾಮೂಲಿಯಾಗಿ ಯಾವಾಗಲೂ ಇದೇ ರೀತಿಯೇ ನಾಟ್ ಹಾಕ್ಕೊಳ್ಳೋದು. ಸೊ ನೀವು ಯಾವ ರೀತಿ ಹಾಕೋತೀರೋ ಆ ರೀತಿ ನೋಡಿಕೊಂಡು ನಾಟನ್ನ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ಸರಿ ನಾವು ಈ ರೀತಿ ಗಂಟನ್ನು ಹಾಕೋಬೇಕಾಗತ್ತೆ.
ಇಲ್ಲಿ ನಾನು ಡಬಲ್ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡು ಹಾಗೆಯೇ ರಿಂಗ್ ಬೀಡನ್ನ ಕೂಡ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇರೋದು. ಸ್ನೇಹಿತರೆ, ಸ್ಯಾರಿಗೆ ಏನಾದರೂ ಈ ಡಿಸೈನ್ನ ಹಾಕೋತೀರಾ ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಡಿಸೈನ್ಗೆ ನಾವು ಫೋರ್ ಹಂಡ್ರೆಡಿಂದ ಫೋರ್ ಫಿಫ್ಟಿವರೆಗೂ ಚಾರ್ಜನ್ನ ಮಾಡ್ಬೋದು. ಕೆಲವೊಂದು ಸರಿ ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಇದಕ್ಕಿಂತ ಜಾಸ್ತಿ ಬೇಕಾದರೂ ತೊಗೋಬೋದು, ಒಂದು ಅಂದರೆ ಒಂದು ಐವತ್ತು ರೂಪಾಯಿ ಇದಕ್ಕಿಂತ ಜಾಸ್ತಿ ಬೇಕಾದರೂ ತೊಗೋಬೋದು, ಅಥವಾ ಒನ್ ಫಿಫ್ಟಿ ರುಪೀಸ್ ಇದಕ್ಕಿಂತ ಕಮ್ಮಿ ಬೇಕಾದರೂ ತೊಗೋಬೋದು. ನಾನು ಆಗಲೇ ಹೇಳ್ದಾಗೆ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಮಗೆ ಕುಚ್ಚು ಲೆಂತ್ ಎಷ್ಟು ಬೇಕೋ ಅಷ್ಟುದ್ದ ನೋಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಉದ್ದ ತುಂಡ ಇರೋವಂಥ ಥ್ರೆಡ್ಗಳನ್ನ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕು ಅಂದರೆ ಇದನ್ನು ನೋಡಿ ಈ ರೀತಿಯೇ ಇಟ್ಕೋಬೋದು, ಅಂದರೆ ಅದು ರಿಂಗ್ ಬೀಡ್ ಮೇಲೆ ಬರೋ ಥರನೇ ಇಟ್ಕೋಬೋದು. ಅಲ್ಲಿ ರಿಂಗಿಗೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಒಂದು ಗಮ್ ಹಾಕಿ ಪೇಸ್ಟ್ ಮಾಡ್ಕೋಬೋದು. ಅಲ್ಲಿ ಅದು ಬೇಡ ಅಂತ ಅಂದರೆ ನೋಡಿ ಈ ರೀತಿ ಕೆಳಗಡೆ ಮಾಡಿಬಿಟ್ಟು ಈ ಥರ ಡಿಸೈನ್ ಕೂಡ ನಾವು ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನಾನು ಎರಡು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಕುಚ್ಚಿಂದ ಕುಚ್ಚಿಗೆ ನೀವು ಮಧ್ಯದಲ್ಲಿ ಒಂದು ಮುಕ್ಕಾಲು ಇಂಚು ಗ್ಯಾಪ್ನ ಬಿಟ್ಕೊಂಡು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನಾನು ಎರಡನೇ ಡಿಸೈನ್ನ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಎಪ್ಪತ್ತು ಎಳೆ ಥ್ರೆಡ್ನ ತೊಗೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಯಾವುದೇ ಥರ ನೀಡಲ್ ಯೂಸ್ ಮಾಡ್ತಾ ಇಲ್ಲ. ನೋಡಿ ಈ ರೀತಿ ಥ್ರೆಡ್ನ ತುದಿನ ಗಮ್ಮಾಕಿ ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ಮತ್ತು ಒಂದು ರಿಂಗ್ ಬೀಡ್ ಒಳಗಡೆ ಆ ಥ್ರೆಡ್ ಹಾಕ್ಬಿಟ್ಟು ನೋಡಿ ಈ ರೀತಿ ಎಳ್ಕೊಂಬರಬೇಕು. ನಮಗೆ ಕುಚ್ಚು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತಲ್ಲಿ ನಾವು ಈ ರೀತಿ ಥ್ರೆಡ್ನ ತಗೋಬೇಕಾಗತ್ತೆ. ಸ್ನೇಹಿತರೆ, ಈ ಡಿಸೈನ್ ಕೂಡ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಇನ್ನೊಂದೇನೆಂದರೆ ನಾವು ಹೋಲ್ನ ನೋಡಿ ಈ ರೀತಿ ಸೈಡಲ್ಲಿರಬೇಕು, ಅಂದರೆ ಬೀಡ್ಸ್ನ ಎರಡೂ ಹೋಲು ಸೈಡಲ್ಲಿರಬೇಕು. ಮಧ್ಯದಲ್ಲಿ ನಾವು ಈ ರೀತಿ ಕುಚ್ಚನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ಕುಚ್ಚನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ನಾನು ಇದು ಬೇರೆ ಕಾರಣಕ್ಕೆ ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ದು, ಸೊ ಹಾಗಾಗಿ ಅದು ಹೋಲ್ ಮೇಲೆ ಕಾಣಿಸ್ತಾ ಇದೆ. ಬಟ್ ಇವಾಗ ನಾನು ಹಾಕ್ತಾ ಇರುವಂಥ ಡಿಸೈನ್ಗೆ ಹೋಲ್ ಎರಡೂ ಹೋಲು ನಮಗೆ ಸೈಡಲ್ಲಿ ಲೆಫ್ಟ್ಗೊಂದು ರೈಟ್ಗೊಂದು ಬರಬೇಕು. ಆ ರೀತಿ ನಾವು ಹೋಲ್ ಸಾರಿ ಆ ರೀತಿ ನಾವು ಬೀಡನ್ನ ಇಟ್ಕೊಂಡು ಮಧ್ಯಕ್ಕೆ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಫಸ್ಟ್ ನಾವು ಕುಚ್ಚನ್ನು ಪ್ರಿಪೇರ್ ಮಾಡ್ಕೋಬೇಕು. ನಾವು ಡಿಸೈನ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕುಚ್ಚನ್ನು ಫಸ್ಟೇ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಒಂದು ಸ್ಯಾರಿಗೆ ಮಿನಿಮಮ್ ಅಂದ್ರೂ ನಮಗೆ ಒಂದು ಮೂವತ್ತೈದು ಕುಚ್ಚು ಬೇಕಾಗ್ಬೋದೇನೋ. ನೋಡ್ಕೊಳ್ಳಿ, ಫಸ್ಟೇ ಒಂದೊಂದು ಇಂಚು ಜಾಗನ ಬಿಟ್ಕೊಂಡು ಕುಚ್ಚಿಂದ ಕುಚ್ಚಿಗೆ ಮಾರ್ಕ್ನ ಮಾಡ್ಕೊಳ್ಳಿ. ಎಷ್ಟು ಕುಚ್ಚು ಬೇಕಾಗಬಹುದು ಅಂತ ನೋಡಿಕೊಂಡು ಅಷ್ಟು ಕುಚ್ಚನ್ನು ಫಸ್ಟೇ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ನಾನಿಲ್ಲಿ ಝರಿ ಥ್ರೆಡ್ನೇ ಉಪಯೋಗಿಸ್ಕೊತಾ ಇದ್ದೀನಿ ಈ ಕುಚ್ಚನ್ನು ಹಾಕೋದಕ್ಕೆ.
ನೀವು ಬೇಕಿದ್ದರೆ ಸ್ಯಾರಿಗೆ ಹಾಕೋತೀರಾ ಅಂತಂದರೆ ಸ್ಯಾರಿ ಕಲರ್ ಕಾಟನ್ ಥ್ರೆಡ್ಡು ಕೂಡ ಯೂಸ್ ಮಾಡ್ಕೋಬೋದು. ಫಸ್ಟು ನೋಡಿ, ಕೆಳಗಡೆ ಜರಿ ಥ್ರೆಡ್ಗೆ ಒಂದು ನಾಟ್ ಹಾಕ್ಕೊಂಡಿರಬೇಕು. ಅದಾದಮೇಲೆ ಈ ರೀತಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಇಲ್ಲಿ ನಾವು ಯಾವುದೇ ಥರ ಲಾಕ್ ಏನು ಮಾಡ್ಕೊಳ್ಳೋ ಹಾಗಿಲ್ಲ, ಜಸ್ಟ್ ಹಾಗೇ ಬಿಟ್ಕೋಬೇಕು. ಈಗ ನಾವು ರೆಡಿ ಮಾಡ್ಕೊಂಡಿರೋಂಥ ಕುಚ್ಚಿಗೆ ನೋಡಿ ಈ ರೀತಿ ಒಂದೇ ಒಂದು ಹೋಲ್ ಒಳಗಡೆಯಿಂದ ನೀಡಲ್ ಹಾಕಿ ಆಚೆ ತರಬೇಕು. ಅದಾದಮೇಲೆ ಬೀಡ್ ಮಧ್ಯಕ್ಕೆ ನೋಡಿ ಈ ರೀತಿ ಎರಡು ಬೀಡ್ಗಳನ್ನ ಹಾಕೋತಾ ಇದ್ದೀನಿ ನಾನು. ಇಲ್ಲಿ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಕ್ರಿಸ್ಟಲ್ ಬೀಡ್ ಯಾಕೆ ಅಂತಂದರೆ ಇದು ಬೇಗ ಕಲ್ಲರ್ ಹೋಗೋದಿಲ್ಲ, ತುಂಬ ವರ್ಷಗಳು ಹಾಗೇ ಇರುತ್ತೆ. ಕ್ರಿಸ್ಟಲ್ ಬೀಡು ಯಾವುದೇ ಕಾರಣಕ್ಕೂ ಕಲರ್ ಹೋಗಲ್ಲ ಅಂತಾರೆ, ಬಟ್ ನನಗೆ ಅದು ಅಷ್ಟು ಗೊತ್ತಿಲ್ಲ. ಬಟ್ ತುಂಬ ಒಂದು ಸುಮಾರು ಒಂದು ಮೂರ್ನಾಲ್ಕು ವರ್ಷ ಅಂತೂ ಹಾಗೇ ಇರುತ್ತೆ. ನಾನು ಸ್ಯಾರಿಗೆ ಹಾಕ್ಕೊಂಡಿರೋದನ್ನು ನೋಡಿದ್ದೀನಿ. ಹಾಗಾಗಿ ನಾನಿಲ್ಲಿ ಕ್ರಿಸ್ಟಲ್ ಬೀಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಇದು ಈ ಬೀಡ್ ಒಳಗಡೆ ಇದೇ ಸೈಜ್ದು ಗೋಲ್ಡ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು, ಅಥವಾ ಫ್ಲವರ್ ಬೀಡ್ ಹಾಕೋಬೋದು. ನಿಮ್ಮ ಇಷ್ಟ ಸ್ನೇಹಿತರೆ, ಯಾವ ಬೀಡ್ ಬೇಕಾದ್ರೂ ಇಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಅದಾದಮೇಲೆ ನೋಡಿ ಈ ರೀತಿ ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ಥ್ರೆಡ್ನ ಆಚೆ ತಂದಿದ್ದೀನಿ. ಮತ್ತು ನಾವು ಇದೇ ಥರ ಈ ಸ್ಟಿಚ್ನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಎಲ್ಲ ಬೀಡ್ ಹೋಲ್ ಒಳಗಡೆಯಿಂದನೂ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೋಬೇಕು. ಈ ರೀತಿ ನಾವು ಎರಡೆರಡು ಸರಿ ಹೊಲ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಬೀಡು ತುಂಬ ಟೈಟಾಗಿ ಸ್ಯಾರಿ ಕೂತ್ಕೊಳ್ಳುತ್ತೆ, ಮತ್ತು ತುಂಬ ಆ ಕಡೆ ಈ ಕಡೆ ಅಳ್ಳಾಡೋದು ಆ ರೀತಿ ಏನೂ ಆಗೋದಿಲ್ಲ. ಈಗ ಮತ್ತೆ ನಾವು ಇಲ್ಲೇ ನೀಡಲ್ನ ಚುಚ್ಕೋಬೇಕು. ಈ ರೀತಿ ಥ್ರೆಡ್ನ ಆಚೆ ತೊಗೊಂಬಂದು ನೀವು ಬೇಕು ಅಂದರೆ ಇನ್ನೂ ಒಂದು ಸರಿ ಬೇಕಾದರೂ ನಾಟನ್ನ ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನಾನು ಎರಡೇ ಸರಿಗೆ ಸ್ಟಾಪ್ ಮಾಡ್ಕೋತಾ ಇದ್ದೀನಿ. ಈಗ ಬೀಡನ್ನ ಹಿಂದೆಗಡೆ ನೋಡಿ ಈ ರೀತಿ, ಸಾರಿ ಬಟ್ಟೆ ಹಿಂದೆಗಡೆ ಈ ರೀತಿ ಥ್ರೆಡ್ನ ತೊಗೊಂಬಂದು ಲಾಕ್ನ ಮಾಡ್ಕೋಬೇಕು. ಇಲ್ಲಿ ನಾವು ಒಂದು ಟೂ ಟೈಮ್ಸ್ ಲಾಕ್ನ ಮಾಡ್ಕೋಬೇಕಾಗತ್ತೆ. ಟೂ ಟೈಮ್ಸ್ ಲಾಕ್ ಮಾಡಿಕೊಂಡ್ರೆ ತುಂಬ ಟೈಟಾಗಿ ಸೆಕ್ಯೂರ್ ಆಗಿರುತ್ತೆ ನಾವು ಹಾಕ್ಕೊಂಡಿರುವಂಥ ಬೀಡ್ಸ್ಗಳು. ಇವಾಗ ಒಂದು ಸರಿ ಲಾಕ್ ಮಾಡ್ಕೊಂಡೆ ಅಲ್ವಾ, ಇದೇ ಥರ ಇನ್ನೂ ಒಂದು ಸರಿ ನಾನು ಲಾಕ್ನ ಮಾಡ್ಕೋತೀನಿ. ಇದೇ ಥರ ನಾವು ಡಿಸೈನ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಈ ಡಿಸೈನ್ಸ್ ಕೂಡ ಅಷ್ಟೇ ಸ್ಯಾರಿಗೆ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಸ್ಯಾರಿ ಕಲರ್ ಯಾವ ಕಲರ್ ಇರುತ್ತೆ ಅಲ್ವಾ, ಆ ಕಲರ್ ಎರಡು ಕಲರ್ನ ಸೇರಿಸಿ ನಾವಿಲ್ಲಿ ಡಿಸೈನ್ಸ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅಂದರೆ ಇವಾಗ ಸ್ಯಾರಿ ಎರಡು ಕಲರ್ ಇದೆ ಅಂದರೆ ಮಧ್ಯಕ್ಕೀಗ ಇನ್ನೊಂದು ಕಲರ್ನ ಹಾಕ್ಕೋಬೇಕು. ಆ ಥರ ನಾವಿಲ್ಲಿ ಡಿಸೈನ್ನ ಮಾಡ್ಕೊಂಡು ಹೋಗ್ಬೇಕು. ಆಗ ನಮಗೆ ಡಿಸೈನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಮತ್ತು ನಾನು ಇಲ್ಲಿ ಇನ್ನೂ ಒಂದು ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟು ಜರಿ ಥ್ರೆಡ್ನ ಈ ರೀತಿ ತಗೋಬೇಕು. ನೀವು ಸ್ಯಾರಿಗೆ ಹಾಕೋಬೇಕಾದ್ರೆ ನಿಮಗೆ ಜರಿ ಥ್ರೆಡ್ಡು ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ಜರಿ ಥ್ರೆಡ್ಡಿಂದನೂ ಈ ಡಿಸೈನ್ನ ಮಾಡ್ಕೋಬೋದು, ಅಥವಾ ಕಾಟನ್ ಥ್ರೆಡ್ಡಿಂದನೂ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದರಲ್ಲಿ ಮಾಡ್ಕೊಳ್ಳಿ.
ನೋಡಿ, ಈಗ ಇಲ್ಲಿಗೆ ನಾನು ಎರಡು ಕ್ರಿಸ್ಟಲ್ ಬೀಡನ್ನ ಹಾಕೋತಾ ಇದ್ದೀನಿ. ಕ್ರಿಸ್ಟಲ್ ಬೀಡ್ ಹಾಕ್ಕೊಂಡು ನೆಕ್ಸ್ಟ್ ಇನ್ನೊಂದು ಹೋಲ್ ಹಾಗೇ ಖಾಲಿ ಇರುತ್ತೆ ಅಲ್ವಾ, ಸೊ ಆ ಹೋಲ್ ಒಳಗಡೆಯಿಂದನೂ ನಾವು ಈ ರೀತಿ ನೀಡಲ್ಲಿ ಹಾಕ್ಕೊಂಡು ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ಕರೆಕ್ಟಾಗಿ ಬೀಡ್ ನಾವು ಎಲ್ಲಿಗೆ ಹಾಕೋಬೇಕು ಅಂತ ಅಂದ್ಕೊಂಡಿರ್ತೀವಿ ಅಲ್ಲಿಗೆ ಪ್ಲೇಸ್ ಮಾಡ್ಕೋಬೇಕು. ಪ್ಲೇಸ್ ಮಾಡಿಕೊಂಡು ಈ ಬೀಡ್ಸ್ನ ಅಥವಾ ಈ ಕುಚ್ಚನ್ನು ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಇಂಚ್ ಆಗೋವಷ್ಟು ಜಾಗನ ಬಿಟ್ಕೊಂಡಿದ್ದೀನಿ ಒಂದು ಕುಚ್ಚಿಂದ ಇನ್ನೊಂದು ಕುಚ್ಚಿಗೆ. ನೀವು ನೋಡಿಕೊಂಡು ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ನ ಬಿಟ್ಕೊಂಡು ಕುಚ್ಚನ್ನು ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಮುಂಚೆನೇ ನೀವು ಸ್ಯಾರಿಗೆ ಒಂದೊಂದು ಇಂಚಿಗೆ ಮಾರ್ಕ್ನ ಮಾಡಿ ಇಟ್ಕೊಂಬಿಡಿ, ಆವಾಗ ನಮಗೆ ಡಿಸೈನ್ ಹಾಕ್ಕೊಂಡು ಹೋಗೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದರೆ ಇದು ದೂರ ಹಾಕ್ಕೊಂಡಿದ್ದೀವಾ ಇಲ್ಲ ಹತ್ರ ಹಾಕ್ಕೊಂಡಿದ್ದೀವಾ ಅಂತ ಯೋಚನೆ ಮಾಡೋದ್ರಲ್ಲೇ ಒಂದು ಅರ್ಧ ಟೈಮ್ ಕಳೆದೋಗ್ಬಿಟ್ಟಿರುತ್ತೆ. ನಾವು ಮಾರ್ಕ್ ಹಾಕ್ಕೊಂಡ್ರೆ ಆರಾಮಾಗಿ ಫಾಸ್ಟಾಗಿ ಡಿಸೈನ್ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು, ಯಾವುದೇ ರೀತಿ ಡೌಟ್ ಇರೋದಿಲ್ಲ ನಮಗೆ. ನಾವು ಪಕ್ಕದಲ್ಲಿ ಯಾವ ರೀತಿ ಕುಚ್ಚನ್ನು ನಾಟ್ ಹಾಕ್ಕೊಂಡಿವಲ್ವ, ಸೇಮ್ ಅದೇ ಥರನೇ ಈ ಕುಚ್ಚನ್ನು ಕೂಡ ನಾಟನ್ನ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ನನ್ನ ವೀಡಿಯೋಸ್ ನೋಡ್ತಾ ಇರಬೇಕಾದ್ರೆ ನಿಮಗೇನಾದರೂ ಹೈಪ್ ಅಂತ ಒಂದು ಆಪ್ಷನ್ ಬಂದರೆ ದಯವಿಟ್ಟು ವಿಡಿಯೋನ ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನಮ್ಮ ಒಂದು ವಿಡಿಯೋಗೆ ರೇಟಿಂಗ್ಸ್ ಕೊಡ್ತಾರೆ. ಇದರಿಂದ ಇನ್ನೊಂದಷ್ಟು ಜನಕ್ಕೆ ರೆಕಮೆಂಡೇಷನ್ ಹೋಗುತ್ತೆ. ಸೊ ಹಾಗಾಗಿ ಇವಾಗ ಯೂಟ್ಯೂಬರು ಬಿಟ್ಟಿರುವಂಥ ಹೊಸ ಆಪ್ಷನ್ ಸ್ನೇಹಿತರೆ ಅದು. ಸೊ ದಯವಿಟ್ಟು ಹೈಪ್ ಮಾಡಿ ವಿಡಿಯೋನ. ಈಗ ಇಲ್ಲಿ ನಾನು ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಫೈನಲಿ ನೋಡೋದಕ್ಕೆ ಈ ರೀತಿ ಇರುತ್ತೆ. ಹಾಗೆಯೇ ಯಾವಾಗಲೂ ಹೀಗೇ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.